Hi, welcome back to Milana's terrace garden. ಈ ವಾರದ ಗಾರ್ಡನ್ updates ಕೊಡ್ತಾ ಇದ್ದೀನಿ. ಯಾವೆಲ್ಲ ಹೂಗಳು ಅರಳಿದೆ ಅಂತ ನೋಡೋಣ. ಪ್ರತಿ ವಾರನೂ ಈ ಕರ್ಣಕುಂಡಲ ಗಿಡದಲ್ಲಿ ಹೂವು ಇರುತ್ತೆ. ರೆಡ್ ಕಲರ್ದು ನೋಡೋಕೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೋಡೋಕ್ಕೆ ಅದರ ಸಿಂಗಲಾಗಿ ನೋಡಿದಾಗ ಒಂದು ರೋಸ್ ಫ್ಲವರ್ ಥರನೇ ಕಾಣಿಸುತ್ತೆ, ಅಷ್ಟು ಚೆನ್ನಾಗಿ ಕಾಣುತ್ತೆ. ನೋಡಿ, ಪಿಂಕ್ ರೋಸ್ ಆಗಿದೆ ಒಂದು. ಸಿಕ್ಕಾಪಟ್ಟೆ ಬಿಸಿಲು ಇಲ್ಲಿ ಮೇಂಟೈನ್ ಮಾಡೋದು ತುಂಬಾ ಕಷ್ಟ. ನಾನು ಯಾವಾಗಲೂ 2 ಟೈಮ್ಸ್ ನೀರು ಹಾಕ್ತಾ ಇರ್ತೀನಿ. ನೋಡಿ, ಇದು ಶಾರ್ಟ್ ವಿಡಿಯೋ ಹಾಕಿದೆ ಈ ರೋಸಸ್ ಇದು. ನೋಡಿ, ಆಲ್ರೆಡಿ ಬಿಸಿಲಿಗೆ ನೋಡಿ ಎಲೆಗಳೆಲ್ಲ ಒಣಗ್ತಾ ಬಂದಿದೆ. ಮೊಗ್ಗು ಆಗಕ್ಕೆ ಮುಂಚೆನೇ, ಅರಳಕ್ಕೆ ಮುಂಚೆನೇ ಅದು ಒಣಗಿರುತ್ತೆ, ಯಾಕೆಂದರೆ ಅಷ್ಟೊಂದು ಬಿಸಿಲು. ಇದೆಲ್ಲ ಇವಾಗ ಸೆಟ್ ಮಾಡಿದ ಮೇಲೆ, ಅಂದರೆ ನಾನು ಸ್ಟ್ಯಾಂಡ್ ಮಾಡಿಸಿ ಇವಾಗ ನೀಟಾಗಿ ಎಲ್ಲ ಇಟ್ಟಿದ್ದೀನಿ. ಚಿಕ್ಕ ಚಿಕ್ಕ ಪಾಟನ್ನೆಲ್ಲ ಮೇಲ್ಗಡೆ ಇಟ್ಟಿದ್ದೀನಿ, ಯಾಕೆಂದರೆ ತುಂಬ ಮೇಲ್ಗಡೆ ಅಂದರೆ ಹೊರಗಡೆ ಕಾಣುತ್ತೆ, ಹಾಗೆಯೇ ಬೀಳೋವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ ಅಂತ ಹೇಳ್ಬಿಟ್ಟು. ನೋಡಿ, ಇದೊಂದು ಹಳದಿ ಕಲರ್ ದಾಸವಾಳ, ಹಾಗೆಯೇ ನಂದಿ ಬಟ್ಲು ಹೂವು ಎಷ್ಟೊಂದು ಅರಳಿದೆ ನೋಡಿ. ಲಾಸ್ಟ್ ವಿಡಿಯೋದಲ್ಲಿ ನಾನು ತೋರಿಸಿದ್ದೆ, ಸ್ವಲ್ಪ ಮೊಗ್ಗಿತ್ತು, ಇವಾಗೆಲ್ಲ ಚೆನ್ನಾಗಿ ಅರಳ್ತಾ ಬಂದಿದೆ. ಹಾಗೆಯೇ ಇದು ನೋಡಿ ಪರ್ಪಲ್ ಕಲರ್ ಇದ್ದು ದಾಸವಾಳ, ಇದು ಕೂಡ 2 ಗಿಡದಲ್ಲಾಗಿದೆ ಇವತ್ತು ಒಂದೇ ದಿವಸ. ಇಲ್ಲೊಂದು ಗಿಡ ಇದೆ ನೋಡಿ, ಹಾಗೆಯೇ ಇನ್ನೊಂದು ಈ ಕಡೆ ಇದೆ. ಇದು ನೋಡಿ ಪರ್ಪಲ್ ವೈನ್ದೊಂದು ಚಿಕ್ಕ ಕಟ್ಟಿಂಗ್ ನನಗೆ ಮಗಳನ್ನು ಸ್ಕೂಲಿಂದ ಕರ್ಕೊಬರುವಾಗ ಅಲ್ಲೇ ಬಿದ್ದಿತ್ತು. ಯಾರದೋ ಮನೆಯಿಂದ ಮೇಲೆ ಕಟ್ ಮಾಡಿ ಟೆರೆಸಲ್ಲಿ ಇದು ಮಾಡುವಾಗ ಬಿದ್ದಿರುತ್ತೆ ಅನಿಸುತ್ತೆ. ಸೊ ಅದನ್ನು ಎತ್ಕೊಂಡು ಬಂದು ಹಾಕಿದ್ದೆ, ಚೆನ್ನಾಗಿ ಬಂದಿದೆ ಅದು. ಹಾಗೆಯೇ ಇದು ನೋಡಿ ವೈಟ್ ದಾಸವಾಳ. ವೈಟ್ ದಾಸವಾಳದಲ್ಲಿ ಏನು ಅಂದರೆ ನೀವು ಅಬ್ಸರ್ವ್ ಮಾಡ್ತಿರೋದು, ಬೇಸಿಗೆಗಾಲ ಟೈಮಲ್ಲಿ ಅದರ ಮೇಲೆ ಒಂದು ಪಿಂಕ್ ಕಲರ್ದು ಲೈನ್ಸ್ ಬರುತ್ತೆ. ಮಳೆಗಾಲ ಟೈಮಲ್ಲಿ ಫುಲ್ ವೈಟ್ ಆಗಿರುತ್ತೆ. ಇವಾಗ ನೋಡಿ ಬೇಸಿಗೆಗಾಲದ ಟೈಮಲ್ಲಿ ಪಿಂಕ್ ಲೈನ್ಸ್ ಇರುತ್ತೆ. ತುಂಬ ನೋಡೋಕ್ಕೆ ಕೂಡ ತುಂಬ ಚೆನ್ನಾಗಿ ಕಾಣಿಸುತ್ತೆ, ಒಂಥರ ಡಿಫ್ರೆಂಟಾಗಿ. ಒಂದೇ ಗಿಡದಲ್ಲಿ ಅಂದರೆ ಸೀಸನ್ ಚೇಂಜ್ ಆದಾಗ ಡಿಫ್ರೆಂಟ್ ಡಿಫ್ರೆಂಟ್ ಕಲರಲ್ಲಿ ಬರುತ್ತೆ. ಹಾಗೆಯೇ ನಿತ್ಯ ಪುಷ್ಪ ಯಾವಾಗಲೂ ಹೂವು ಆಗ್ತಾ ಇರುತ್ತೆ. ಪ್ರತಿ ಸಲ ನಾನು ವಿಡಿಯೋದಲ್ಲಿ ಎಲ್ಲ ಹೂಗಳನ್ನು ತೋರಿಸಲ್ಲ, ಯಾಕೆಂದರೆ ಎಲ್ಲ ಕಾಮನ್ ಆಗಿರುವಂಥದ್ದನ್ನು ತೋರಿಸಲ್ಲ. ಏನಾದರೂ ಸ್ಪೆಷಲ್ ಆಗಿರುವಂಥ ಹೂವು ಅರಳಿದರೆ ಮಾತ್ರ ಅದನ್ನು ಮಾತ್ರ ತೋರಿಸ್ತೀನಿ. ಹಾಗೆಯೇ ಇದು ನಾಟಿ ಗುಲಾಬಿ, ಇದರಲ್ಲಿ ಕೂಡ ಹೂವು ಹಾಕಕ್ಕೆ ಸ್ಟಾರ್ಟ್ ಆಗಿದೆ, ಇವಾಗ ಆಗ್ತಾ ಇರುತ್ತೆ. ವೈಟ್ ನಿತ್ಯ ಪುಷ್ಪ ಹೂವು, ಇದರಲ್ಲಿ ಕೂಡ ಹೂವು ಆಗ್ತಾ ಇರುತ್ತೆ. ಎಷ್ಟೊಂದು ಗಿಡಗಳೆಲ್ಲ ಬಿದ್ದು ಬೀಜದಿಂದ ಬಿದ್ದು ಬಿದ್ದು ಹುಟ್ಕೊಂಡಿದೆ, ಅದನ್ನೆಲ್ಲ ತುಂಬ ರಿಮೂವ್ ಮಾಡಿ ಹಾಕಿದೆ. ಹಾಗೆಯೇ ಚೆರಿ ಟೊಮೆಟೊ ನೋಡಿ, ಒಂದು ಗಿಡದಲ್ಲಿ ಎಷ್ಟೊಂದು ಚೆರಿ ಟೊಮೆಟೊಸ್ ಆಗಿದೆ. ಆವಾಗವಾಗ ಕಟ್ ಮಾಡ್ತಾ ಇರ್ತೀನಿ. ಇದೆಲ್ಲ ಸಲಾಡ್ ಮಾಡುವಾಗ ಯೂಸ್ ಮಾಡಿದರೆ ತುಂಬ ಚೆನ್ನಾಗಾಗುತ್ತೆ. ಹಾಗೆಯೇ ಹಸಿ ಕೂಡ ನಾವು ತಿನ್ಬೋದು. ಟೇಸ್ಟ್ ನಾರ್ಮಲ್ ಟೊಮೆಟೊಕ್ಕಿಂತ ಚೆನ್ನಾಗಿರುತ್ತೆ ಇದು.
ರಾ ತಿಂದ್ರೇ ತುಂಬ ಚೆನ್ನಾಗಿರುತ್ತೆ. ಹಾಗೆಯೇ ಇಲ್ಲೊಂದು ನೋಡಿ ಒಂದಷ್ಟು ಗಿಡಗಳು ಹುಟ್ಟುಕೊಂಡು ಅದರಲ್ಲಿ ಕೂಡ ಇವಾಗ ನೋಡಿ ಟೊಮೆಟೊಸ್ ಆಗಿದೆ. ಇಲ್ಲೊಂದು ನೋಡಿ ಪಿಂಕ್ ದಾಸವಾಳ ಆಗಿದೆ. ಹಾಗೆಯೇ ಇದರ ಪಕ್ಕದಲ್ಲಿ ಇನ್ನೊಂದೊಂದು ಬೇಬಿ ಪಿಂಕ್ ಕಲರ್ದು ದಾಸವಾಳ ಆಗಿದೆ ನೋಡಿ. ಇದು ತುಂಬ ಸಮಯ ಆದಮೇಲೆ ಆಗ್ತಾ ಇರೋದು. ಇವಾಗ ಯಾವುದೇ ಗಿಡವನ್ನು ನಾನು ಜಾಸ್ತಿ ಪ್ರೂನ್ ಮಾಡಿಲ್ಲ, ಹಾರ್ಡ್ ಪ್ರೂನಿಂಗ್ ಯಾವ ಗಿಡವನ್ನು ಮಾಡಿಲ್ಲ, ಜಸ್ಟ್ ಪಿಂಚಿಂಗ್ ಮಾಡ್ತೀನಿ ಅಷ್ಟೇ. ನೋಡಿ, ಇದು ರೆಡ್ ಕಲರ್ ದಾಸವಾಳ. ಲಾಸ್ಟ್ ನಾನು ಶಾರ್ಟ್ ವಿಡಿಯೋ ಕೂಡ ಮಾಡಿ ಹಾಕಿದೆ ಇದ್ರದ್ದು. ನೋಡೋಕೆ ತುಂಬ ಚೆನ್ನಾಗಿದೆ, ಕಲರ್ ಕೂಡ ಹಾಗೆಯೇ ತುಂಬ ಬ್ರೈಟ್ ಕಲರ್. ಒಂದಷ್ಟು ಗಿಡಗಳನ್ನು ಚಿಕ್ಕ ಚಿಕ್ಕ ಗಿಡಗಳಿತ್ತು ಎಲ್ಲ ಪಾಟಲ್ಲಿ, ಅದನ್ನೆಲ್ಲ ಸಪ್ರೇಟಾಗಿ ರಿಪಾಟ್ ಮಾಡಿದ್ದೀನಿ. ಇದು ನೋಡಿ ದಾಸವಾಳ ಗಿಡ ಕಟ್ಟಿಂಗ್ಸಿಂದ ಹಾಕಿರುವಂಥದ್ದು. ಹಾಗೆಯೇ ಮಲ್ಲಿಗೆ ಗಿಡ ಇದು ಕೂಡ ಹಾಗೆಯೇ ಕಟ್ಟಿಂಗ್ ಹಾಕಿ ಬಂದಿರುವಂಥದ್ದು. ಒಂದು ತುಳಸಿ ಗಿಡ ರಿಪಾಟ್ ಮಾಡಿದ್ದೀನಿ. ಹಾಗೆಯೇ ಇದೆಲ್ಲ ನಿತ್ಯ ಪುಷ್ಪ ಗಿಡಗಳು. ಹಾಗೆಯೇ ಸ್ವಲ್ಪ ಒಂದು ಕಾಸ್ಮಸ್ ಗಿಡ ಕೂಡ ಹಾಕಿದ್ದೆ. ಇದು ನಾನು ಲಾಸ್ಟ್ ನಿಮಗೆ ತೋರಿಸಿರ್ಬೋದು. ಕಾಂಪೋಸ್ಟಾಗಿ ಅಂತ ಹಾಕಿಟ್ಟಿದ್ದೆ, ಗ್ರೋ ಬ್ಯಾಗಲ್ಲಿ ಕಾಂಪೋಸ್ಟ್ ರೆಡಿ ಮಾಡಿ ಇಟ್ಟಿದ್ದೆ. ಅದರ ಮೇಲ್ಗಡೆ ಬೀಜ, ಹೂವಿನ ಬೀಜಗಳನ್ನೆಲ್ಲ ಹಾಕಿಟ್ಟಿದ್ದೆ ನೋಡಿ, ಅದೆಲ್ಲ ಬಂದಿದೆ. ಇದು ಬದನೆಕಾಯಿ ಬೀಜ ಹಾಕಿದ್ದೆ, ಅದು ಕೂಡ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಎಲ್ಲ ಹುಟ್ಕೊಂಡು ಚೆನ್ನಾಗಿ ಬಂದಿದೆ. ಬಟ್ ಇದನ್ನು ಎಲ್ಲಿ ನೆಡೋದು ಅಂತಲೇ ಗೊತ್ತಿಲ್ಲ, ಅಷ್ಟೊಂದು ಗಿಡಗಳಿದೆ. ಅದರ ಪಕ್ಕದಲ್ಲಿ ನಾನು ನೋಡಿ ಇದು ವೈಟ್ ಆನಿಯನ್ ಇತ್ತು, ಅದನ್ನು ಹಾಕಿದ್ದೆ. ಅದು ಕೂಡ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇನ್ನೂ ಕಟ್ ಮಾಡಿಲ್ಲ, ಇದು ಫಸ್ಟ್ ಟೈಮು. ವಿದಿನ್ ಅಂದರೆ 2 ವೀಕ್ಸ್ ಆಗಿರ್ಬೋದೇನೋ ನನಗೆ ಕಾಂಪೋಸ್ಟ್ ಬ್ಯಾಗ್ ರೆಡಿ ಮಾಡಿಬಿಟ್ಟು. ನೋಡಿ ಇದರಲ್ಲಿ ದಾಸವಾಳ ಕಟ್ಟಿಂಗ್ ಹಾಕಿದೆ. ಹಾಗೆಯೇ ಒಂದು ಪೊಟ್ಯಾಟೊ ಇತ್ತು, ಅದನ್ನು ಕೂಡ ಹಾಕಿದೆ, ಅದರ ಗಿಡ ಬಂದಿರೋದು ಅದು. ಸೊ ನೆಕ್ಸ್ಟ್ ಈ ಗಿಡದಲ್ಲಿ ಸ್ವಲ್ಪ ಅಂದರೆ ಮಾರಿಗೋಲ್ಡ್ ಸೀಡ್ಸ್ ಎಲ್ಲ ಹಾಕಿದೆ, ಅದು ಚೆನ್ನಾಗಿ ಬಂದಿಲ್ಲ. ಸೊ ನೋಡಿ ಇಷ್ಟು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಯಾರೆಲ್ಲ ಇನ್ನೂ ನನ್ನ ಚಾನೆಲ್ಗೆ Subscribe ಆಗಿಲ್ಲ, Subscribe ಮಾಡ್ಕೊಳ್ಳಿ. Thanks for watching. Happy gardening.